Within Malenadu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಚರಣ್.
ಹಿಂದಿನ ವಿಡಿಯೋಗಳಲ್ಲಿ ಒಂದಿಷ್ಟು ವ್ಯಕ್ತಿಗಳನ್ನು ಪರಿಚಯ ಮಾಡಿಕೊಟ್ಟಿದ್ದೆ. ಹಾಗೆ ಇವತ್ತು ಕೂಡ ಸಾಮಾನ್ಯರಲ್ಲಿ ಅಸಾಮಾನ್ಯ ವ್ಯಕ್ತಿಯಾಗಿರುವಂತಹ ಒಬ್ಬ ವ್ಯಕ್ತಿನ ಇವತ್ತು ಪರಿಚಯ ಮಾಡಿಕೊಡ್ತಾ ಇದ್ದೀನಿ.
ಇವತ್ತು ನಾನು ಸ್ವಾಮಿ ವಿವೇಕಾನಂದ ಒಂದು ಅನ್ನೋ ಒಂದು ಪಾರ್ಕಿಗೆ ಬಂದಿದ್ದೀನಿ. ಅದು ನಮ್ಮ ಶಿವಮೊಗ್ಗದಲ್ಲಿದೆ. ಸೊ ಈ ಒಂದು ಪಾರ್ಕ್ ಮೊದಲಿಗೆ ಒಂದು ಒಂದು ಕಸದ ತೊಟ್ಟಿ ರೀತಿಯಲ್ಲಿ ವ್ಯವಸ್ಥೆ ಇತ್ತು. ಸೊ ಅದನ್ನು ಸರ್ಕಾರಕ್ಕೆ ಒಂದು ಮನವಿ ಮೂಲಕ ಮತ್ತು ಸರ್ಕಾರನ ಪುಷ್ ಮಾಡೋ ಮೂಲಕ ಒಂದು ಒಳ್ಳೆ ರೀತಿಯ ಒಂದು ಪಾರ್ಕ್ನ ಒಂದು ಸುಂದರ ತಾಣವಾಗಿ ನಿರ್ಮಾಣ ಮಾಡಿದ್ದಾರೆ. ಬರೀ ಸುಂದರ ತಾಣವಾಗಿ ನಿರ್ಮಾಣ ಮಾಡಿಲ್ಲ, ಒಂದು ಹಲವಾರು ರೀತಿಯ ಒಂದು ಮರಗಳನ್ನು ಮತ್ತು ಸಸಿಗಳನ್ನು ಜನರಿಗೆ ಮತ್ತು ಮಕ್ಕಳಿಗೆ ತೋರಿಸೋ ಮೂಲಕ ಒಂದು ಒಳ್ಳೆಯ ಕೆಲಸನ ಕನ್ಸರ್ವೇಷನ್ನ ಮಾಡ್ತಾ ಇದ್ದಾರೆ. ಸೊ ಇದನ್ನು ಮಾಡ್ತಿರೋವಂಥವ್ರು ನಮ್ಮ ಸತೀಶ್ ಸರ್. ಇವತ್ತು ನಾವು ಅವ್ರನ್ನ ಭೇಟಿ ಮಾಡೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ನಮಸ್ತೆ ಸರ್. ಸರ್ ಈಗ ಆಲ್ಮೋಸ್ಟ್ ಶಿವಮೊಗ್ಗದಲ್ಲಿ ಪಾರ್ಕ್ ಅಂದರೆ ಸುಮ್ಮನೆ ಬರೀ ವಾಕಿಂಗ್ ಮಾಡೋಕ್ಕೆ ಮತ್ತು ಯೋಗಾಸನ ಮಾಡೋಕ್ಕೆ ಅಷ್ಟೇ ಒಂದು ಇದು ಅಂತ ಹೇಳ್ತಾರೆ. ಬಟ್ ಬೇರೆ ಪಾರ್ಕಿಗೆ ಈ ಪಾರ್ಕಿಗೆ ಏನು ವ್ಯತ್ಯಾಸ ಇದೆ ಸರ್? ಜಸ್ಟೇ ಪಾರ್ಕ ಇದು?
ಇದು ಬೇರೆ ಪಾರ್ಕ್ಗಳಲ್ಲಿ ಈ ಥರ ಒಂದು ವೈವಿಧ್ಯಮಯ ಸಸ್ಯ ಪ್ರಭೇದ ಇರೋದು ಕಡಿಮೆ. ಎಲ್ಲಿ ವಾಕಿಂಗ್ ಜಾಸ್ತಿ ಇದೆ, ವಾಕಿಂಗ್ ಪಾತ್ ಜಾಸ್ತಿ ಇದೆ ವಿನಃ ಗಿಡ ಮರಗಳು ಕಡಿಮೆ ಇದೆ.
ಹಾಂ ಸರ್.
ಆಮೇಲೆ ಇಲ್ಲ ಯೋಗ ಕುಟೀರ ಥರ ಇರೋದೇನಾದ್ರು ಇತ್ತು ಅಂತ ಹೇಳಿದರೆ ಅಲ್ಲಿ ಅಲ್ಲಿಗೆ ಬೇಕಾಗುವಂಥ ಏನು ಪ್ರಾಣವಾಯು ಸಿಗೋವಂಥ ಒಂದು ತಾಣ ಏನಿದೆ ಅದು ಕಡಿಮೆ ಇದೆ.
ಹಾಂ ಸರ್.
ಮತ್ತು ಇಲ್ಲಿ ದೇಶೀಯ ತಳಿ ಸಸ್ಯ ಪ್ರಭೇದ ಬಳಸ್ಬಿಟ್ಟು ಮಾಡಿರೋವಂಥ ಒಂದು ಪಾರ್ಕ್. ಸೊ ವಿಶೇಷವಾದ ಹಸಿರೀಕರಣ ಎಲ್ಲ ಇದೆ ಇದು. ಹಾಗಾಗಿ ಈ ಪಾರ್ಕ್ ಒಂಥರ ಬೇರೆ ಪಾರ್ಕ್ಗಳಿಗಿಂತ ವಿಶೇಷವಾಗಿದೆ, ವಿಭಿನ್ನವಾಗಿದೆ ಅಂತ ಹೇಳ್ಬೋದು.
ವಿಶೇಷ ಸರ್. ಹಾಗಾದರೆ ಈಗ ಇಲ್ಲಿ ಎಷ್ಟು ಪ್ರಭೇದದ ಗಿಡಗಳು, ಸಸಿಗಳು ಮತ್ತು ಮರಗಳಿದೆ ಸರ್ ಈಗ?
ಟೋಟಲ್ಲಿ ಇಲ್ಲಿ ಒಂದು ಮುನ್ನೂರು ಔಷಧಿ ಸಸ್ಯಗಳು ಸೇರಿ, ದೊಡ್ಡ ಮರ ಆಗೋಂಥದ್ದು ಸೇರಿ, ಶ್ರಬ್ಸ್ ಸೇರಿ, ಆರ್ಕಿಡ್ಡು ಸೇರಿ, ಈ ಥರ ಎಲ್ಲ ಬೇರೆ ಬೇರೆ ವಿವಿಧ ರೀತಿಯ ಸಸ್ಯ ತಳಿನ ನಾವಿಲ್ಲಿ ನೆಟ್ಟಿದ್ದೀವಿ. ಮುನ್ನೂರು ಮುನ್ನೂರಿದೆ ಕೌಂಟು ಹೊಸದಾಗಿ ನೆಟ್ಟಿರೋವಂಥದ್ದು. ಹಳೇದು ಇದ್ದಾವೆ. ಆ ಹೊಸದಾಗಿ ನೆಟ್ಟಿರೋವಂಥದ್ರಲ್ಲಿ ಪ್ರಭೇದಗಳು ಅಂತ ಬಂದರೆ ಒಂದು ಎಂಬತ್ತಕ್ಕೂ ಹೆಚ್ಚು ವಿವಿಧ ರೀತಿಯ ಪ್ರಭೇದ, ಸಸ್ಯ ಪ್ರಭೇದ ಇಲ್ಲಿದೆ.
ಹಾಂ ಸರ್.
ಈಗ ಈಗ ಯಾವ್ದಾದ್ರು ಪಾರ್ಕಿಗೆ ಹೋದರೆ ಒಂದೇ ಥರದ್ದು ಇರ್ಬೋದಲ್ಲಿ ನೂರು ಇರ್ಬೋದು, ನೂರೂ ಕೂಡ ಒಂದೆರಡು ಜಾತಿಯಲ್ಲಿ ಮುಗ್ದೋಗ್ಬಿಡುತ್ತೆ.
ಹಾಂ ಇದೆ. ಹ್ಞೂ
ಇಲ್ಲಿ ಆ ಥರ ಅಲ್ಲ. ಇಲ್ಲಿ ನಾನೇನು ಮುನ್ನೂರು ಹೇಳಿದೆ, ಅದರಲ್ಲಿ ಎಂಬತ್ತು ಬೇರೆ ಬೇರೆ ಥರ ಸಸ್ಯ ಪ್ರಭೇದಗಳಿದೆ.
ಪ್ರಭೇದಗಳು. ಹ್ಞೂ ಸರ್. ಅಂದರೆ ಇದು ಕಂಪ್ಲೀಟ್ ಎಷ್ಟು ದೊಡ್ಡಕ್ಕಿದೆ ಸರ್ ಇದು ಪಾರ್ಕ್ ಇದು?
ಇದು ಟೋಟಲ್ ಒಂದು ಎರಡು ಎಕರೆ ಇದೆ, ಎರಡು ಎಕರೆ ಇದೆ.
ಹಾಂ ಸರ್.
ಸರ್, ಮೊದಲನೇದಾಗಿ ಈಗ ಈ ಪಾರ್ಕ್ನ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಸರ್? ಅಂದರೆ ಇದು ಗೋರ್ಮೆಂಟಿಂದ ಇದು ಪ್ರೊವೈಡ್ ಮಾಡಿರೋದಾ ಅಥವಾ ನೀವೇ ಓನಾಗಿ ಇದು ಮಾಡ್ತಾ ಇರೋದಾ? ಯಾವ ರೀತಿ ಮೇಂಟೆನೆನ್ಸ್ ಮಾಡ್ತಾ ಇದ್ದೀರಾ?
ಓಕೆ, ಇದು ಸ್ವಲ್ಪ ಟೈಮ್ ತೊಗೊಬೋದು, ಯಾಕಂದರೆ ಇದು ಒಂದು ಮೂರು ವರ್ಷದ ಕತೆ.
ಹಾಂ ಸರ್. ಹಾಂ ಸರ್.
ಇದು ಹೆಂಗಾಯಿತು, ಏನಕ್ಕಾಯಿತು ಅನ್ನೋದಕ್ಕೆ ಒಂದು ಒಂದೆರಡು ಮಾತು ಹೇಳ್ತೀನಿ. ಫಸ್ಟ್ ಆಫ್ ಆಲ್, ಇದು ಸ್ಮಾರ್ಟ್ ಸಿಟಿ ಹಸಿರೀಕರಣ ಯೋಜನೆ ಅಂತೇಳಿ ಮಾಡ್ತು.
ಹಾಂ ಸರ್.
ಅದರಲ್ಲಿ ಅದರ ಸ್ಮಾರ್ಟ್ ಸಿಟಿ ಥೀಮೇ ಇದ್ದಿದ್ದೇನಪ್ಪ ಅಂದರೆ ಪೀಪಲ್ ಪಾರ್ಟಿಸಿಪೇಷನ್ ಅಂತೇಳಿ ಇತ್ತು. ಸೊ ಹಾಗಾಗಿ ಸ್ಮಾರ್ಟ್ ಸಿಟಿ ಅಧಿಕಾರಿಗಳು, ಇಲ್ಲಿರೋ ಜನನಾಯಕರು ಎಲ್ಲರೂ ಜನರದ್ದು ಇನ್ವಾಲ್ವ್ಮೆಂಟ್ ಇರಲಿ ಅಂತೇಳಿ ಕರೆದ್ರು. ಸೊ ಒಂದು ಇಪ್ಪತ್ತು ಪಾರ್ ಲೊಕೇಶನನ್ನು ಜನರೇ ಲೊಕೇಟ್ ಮಾಡಿದ್ರು. ಅದರಲ್ಲಿ ಕೆಲವು ತುಂಬ ಜನ ವ್ಯಕ್ತಿಗಳಿದ್ದಾರೆ. ನಾನು ಈಗ ಒಂದು ಒಂದಿಬ್ಬರು ಹೆಸರು ತಗೊಂಡ್ರೆ ಕಷ್ಟ ಆಗ್ಬೋದು, ಬಟ್ ಅವ್ರನ್ನೆಲ್ಲರನ್ನೂ ನೆನೆಸ್ಕೊಳ್ತೀನಿ ಇಲ್ಲಿ. ಅವರು ಯಾವ ಥರ ಆರಿಸಿದ್ರು ಅಂದರೆ, ಶಿವಮೊಗ್ಗದಲ್ಲಿ ಪಾರ್ಕ್ಗಳು ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರೋ ಪಾರ್ಕ್ಗಳನ್ನು ಬಿಟ್ಟು ಎಲ್ಲಿ ಎನ್ಕ್ರೋಚ್ಮೆಂಟ್ ಆಗೋ ಚಾನ್ಸಸ್ ಇದೆ ಪಾರ್ಕ್ಗಳ ಪ್ರದೇಶ, ಎಲ್ಲಿ ಬೇಲಿ ಇಲ್ಲ, ಎಲ್ಲಿ ಯಾವ ಥರ ಏನು ತುಂಬ ನೆಗ್ಲೆಕ್ಟ್ ಆಗಿದೆ, ಆ ಥರ ಜಾಗನ ಗುರುತಿಸ್ಕೊಂಡ್ರು ಒಂದು ಇಪ್ಪತ್ತು ಜಾಗಗಳು. ಸೊ ಆ ಇಪ್ಪತ್ತು ಜಾಗದಲ್ಲಿ ಈ ಪ್ರದೇಶನೂ ಕೂಡ, ಈಗೇನು ನಾವಿಲ್ಲಿ ನಿಂತಿದ್ದೀವಿ ಈಗ, ಈ ಪ್ರದೇಶ ಮುಂಚೆ ತುಂಬ ಕಸದ ರಾಶಿಯಿಂದ ತುಂಬಿಕೊಂಡು ಹಂದಿ ಗಿಂದಿ ಎಲ್ಲ ಇದ್ದಿದ್ದ ಪ್ರದೇಶ.
ಓಕೆ ಸರ್. ಹಾಂ ಹಾಂ ಸರ್.
ಈ ಪ್ಲೇಸ್ನ ಮಾಡ್ಬೇಕಾದ್ರೆ ಒಂದು ಐದರಿಂದ ಆರು ಲೋಡ್ ಕಸನ ಸಾಗಿಸಿ ಮಾಡಿರೋಂಥದ್ದು. ಈಗಲೂ ನೀವು ಆ್ಯಕ್ಚುಲಿ ಅಲ್ಲೆಲ್ಲ ನೋಡಿದ್ರೆ ನಿಮಗೆ ಚಾನಲ್ ಓವರ್ಫ್ಲೋ ಆಗಿ ಕ ಇದು ಬಟ್ಟೆ ರಾಶಿ ಈಗಲೂ ಕೆಳಗೆ ಹಾಕಿದ್ರೆ ಬಟ್ಟೆ ಸಿಗತ್ತೆ.
ಹಾಂ ಸರ್. ಹಾಂ ಸರ್. ಹಾಂ, ಅಷ್ಟು ಕಸ ಇತ್ತು.
ಆ ಥರ ಆ ಥರದ ಕಸದ ಪ್ರದೇಶ ಇತ್ತು.
ಹಾಂ
ಇದು ಸ್ಮಾರ್ಟ್ ಸಿಟಿಯಲ್ಲಿ ಈ ಯೋಜನೆಯಲ್ಲಿ ಈ ಥರ ಪ್ರದೇಶಗಳನ್ನು ಆರಿಸ್ಕೊಂಡಿದ್ದು ಅದು ಎಲ್ಲ ವ್ಯಕ್ತಿಗಳಿಗೂ ಇಲ್ಲಿ ನಾನು ಧನ್ಯವಾದ. ಹಾಗಾಗಿ ಈ ಇದೊಂದು ಸೆಲೆಕ್ಷನ್ ಆಯಿತು. ಈ ಸೆಲೆಕ್ಷನ್ ಆದಾಗ ಇಲ್ಲಿ ಕಾರ್ಪೊರೇಟ್ರು ಒಂದು ಸಹಾಯ ಮಾಡಿದ್ರು ಈ ಲೊಕೇಶನಿಗೆ. ಆ್ಯಕ್ಚುಲಿ ಈ ಯಾವುದು ಬೇಲಿನೂ ಇರಲಿಲ್ಲ, ಒಂದು ಬೇಲಿ ಬಂತು. ನೀವು ಹೇಗೆ ಈ ಪಾರ್ಕ್ ನಿರ್ಮಾಣ ಆಯಿತು ಅನ್ನೋದಕ್ಕೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತಿದ್ದೀನಿ. ಆಮೇಲೆ ಇದನ್ನು ನಾವು J C I Shivamogga Vivek ಅಂತೇಳಿ ಒಂದು ಜೆ ಸಿ ಸಂಸ್ಥೆ, ಅದರದ್ದು ಅಲ್ಲಿಗೆ ಬಂದು ನಾನು ಹೇಳಿದೆ ಆ್ಯಕ್ಚುಲಿ, ಏನಪ್ಪ ಈ ಥರದ್ದು ಒಂದು ಪಾರ್ಕ್ ಹಿಂಗೊಂದು ಯೋಜನೆ ಇದೆ, ಜನರು ಸೇರ್ಕೊಳ್ಳಿ ಅಂತ ಹೇಳಿದರೆ ನಾವ್ಯಾಕೆ ಕೈ ಜೋಡಿಸ್ಬಾರ್ದು ಅಂತ. ಹಾಗೆ ಬಂದಾಗ ಇದ್ರದ್ದೊಂದು ಟೋಟಲ್ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿಬಿಟ್ಟು ಅಂದಿನ ನಮ್ಮ ಶಿವಮೊಗ್ಗದ ಉಸ್ತುವಾರಿ ಸಚಿವರು ಅವರನ್ನೆಲ್ಲ ಭೇಟಿ ಮಾಡಿ ಹಿಂಗೆ ಕೇಳಿದ್ವಿ. ಇಲ್ಲಿ ಜನರನ್ನು ಕೇಳಿದಾಗ ಜನರು ನಮಗೆ ಯೋಗ ಕುಟೀರ ಬೇಕಿತ್ತು, ವಾಕಿಂಗ್ ಪಾತ್ ಹಂಗೆಲ್ಲ ಕೇಳಿದ್ರು. ಇದೆಲ್ಲದನ್ನು ಒಂದು ಸೇರಿಕೊಂಡು ಒಂದು ವಿನೂತನವಾಗಿ, ಅಂದರೆ ಇಲ್ಲಿ ವಾಕಿಂಗ್ ಪಾತ್ ಇರಲಿ, ಯೋಗ ಕುಟೀರ ಇರಲಿ, ಓಪನ್ ಜಿಮ್ ಇರಲಿ, ಅದರೊಟ್ಟಿಗೆ ಮರಗಳನ್ನು ಸ್ಮಾರ್ಟ್ ಸಿಟಿಯಿಂದ ನೆಡ್ತಾ ಇದ್ದೀವಿ. ಸೊ ಎರಡನ್ನೂ ಸೇರಿಸ್ಕೊಂಡು ಏನೋ ಒಂದು ಯೋಜನೆ ಮಾಡಬೇಕು ಅನ್ನೋದು ಒಂದು ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಂಡು ಅಂದಿನ ಸಚಿವರಿಗೆ ಕೇಳಿದಾಗ ಅವರು ಯೋಗ ಕುಟೀರಕ್ಕೆ ಸ್ಯಾಂಕ್ಷನ್ ಮಾಡಿದ್ರು.
ಹಾಂ ಸರ್.
ಹಾಗೆ ಇನ್ನೊಬ್ಬರು ಎಮ್ ಎಲ್ ಸಿ ಈಶ್ವರಪ್ಪನವರು ಅದನ್ನು ಯೋಗ ಕುಟೀರಕ್ಕೆ ಇದು ಮಾಡಿದ್ರು.
ಹಾಂ ಹಾಂ
ಹಾಗೆ ನಮ್ಮ ರುದ್ರೇಗೌಡರು ಓಪನ್ ಜಿಮ್ಮಿಗೆ ಇದು ಮಾಡಿದ್ರು.
ಹಾಂ ಹಾಂ
ವಿಶ್ವಾಸ್ ಕಾರ್ಪೊರೇಟ್ರು ಅವರ ಒಂದು ಅನುದಾನದಲ್ಲಿ ಒಂದು ಸೈಡ್ ಬೇಲಿ ಬಂತು. ಸ್ಮಾರ್ಟ್ ಸಿಟಿ ಯೋಜನೆಯಿಂದ ಏನು ಹಸಿರೀಕರಣ ಇತ್ತು ಅದಕ್ಕೊಂಥರ ತಂತಿ ಬೇಲಿ ಬಂತು. ಆಮೇಲೆ ನೆಕ್ಸ್ಟ್ ಹಾಗೆ ಹಂತ ಹಂತವಾಗಿ ಒಬ್ಬೊಬ್ಬರಿಗೆ ಕೇಳ್ತಾ ಹೋದ್ವಿ. ಇಲ್ಲಿ ನೀವು ವಿಶೇಷವಾದ ಒಂದು ಓಪನ್ ಥಿಯೇಟ್ರ್ ಕಾನ್ಸೆಪ್ಟ್ ಮಾಡಿದ್ದೀವಿ. ಸೊ ಆ ಓಪನ್ ಥಿಯೇಟ್ರಿಗೆ ಅರುಣ್ ಅವರು ಮತ್ತು ನೀರಿಗೆ ಪೈಪ್ಲೈನಿಗೆ ಅರುಣ್ ಅವರು, ಎಮ್ ಎಲ್ ಸಿ ಅರುಣ್ ಅವರು ಫಂಡಿಂಗ್ ಮಾಡಿದ್ರು. ಆಮೇಲೆ ಮೋಸ್ಟ್ ಪ್ರಾಬಬ್ಲಿ ಶಿವಮೊಗ್ಗದಲ್ಲೇ ಒಂದು ವಿನೂತನವಾದ ನವಗ್ರಹವನ ಒಂದು ಚಿಂತನೆಯನ್ನು ಕೊಟ್ಟಾಗ ಅದರಲ್ಲಿ ಆ ನವಗ್ರಹವನದಲ್ಲಿ ರಿಫ್ಲೆಕ್ಸಾಲಜಿ ವಾಕಿಂಗ್ ಪಾತ್ ಅಥವಾ ಪಂಚತತ್ವ ವಾಕಿಂಗ್ ಪಾತ್ ಅಂತ ಕರಿತೀವಿ ಅದು, ಮತ್ತು ನವಗ್ರಹವನ ಇರುವಂಥ ಒಂದು ಇದು ಮಾಡಿದಾಗ ಅದಕ್ಕೆ ಫಸ್ಟ್ ಫೇಸಿಗೆ ಈಗಾಗಲೇ ನಮ್ಮ ಎಂ ಪಿ ಅವರು ರಾಘವೇಂದ್ರ ಅವರು ಅದಕ್ಕೆ ಫಂಡಿಂಗ್ ಮಾಡಿದ್ದಾರೆ. ಅಂದರೆ ಅವರ ಅನುದಾನದಲ್ಲಿ ಅವರ ಅವರ ಅನುದಾನದಲ್ಲಿ ಇದು ಈ ಎಲ್ಲ ಯೋಜನೆಯೂ. ಆಮೇಲೆ ಸೂಡದಿಂದ ವಾಕಿಂಗ್ ಪಾತ್ ಆಗಿದೆ.
ಹಾಂ
ಇದೆಲ್ಲ ಕೇಳ್ಕೊಂಡಾಗ ಆಯಾ ಜನನಾಯಕರಿಗೆ ಕೇಳ್ಕೊಂಡಾಗ ಅವರವರ ಅನುದಾನ ಅವರವರ ಡಿಪಾರ್ಟ್ಮೆಂಟಿಂದ ಇದನ್ನು ಕೊಟ್ಟರು. ಅದೇನು ಮಾಸ್ಟರ್ ಪ್ಲ್ಯಾನ್ ಮಾತ್ರ ನಾವು ಕೊಟ್ವಿ, ಅದಕ್ಕೆ ಸರಿಯಾಗಿ ಸರ್ಕಾರದಿಂದ ಆಯಾ ಯೋಜನೆಗಳು ಅನುಷ್ಠಾನಗೊಳ್ತಾ ಬಂತು. ಹಾಗಾಗಿ ಇದೊಂಥರ ಜನರ ರಿಕ್ವೆಸ್ಟ್ ಮೇಲೆ ಸರ್ಕಾರ ಅದಕ್ಕೆ ಒಂಥರ ರೆಸ್ಪಾಂಡ್ ಮಾಡಿ ಆಗಿರೋವಂಥ ಒಂದು ಪಾರ್ಕ್ ಅಂತ ಹೇಳ್ಬೋದು ಇದು.
ಸರ್, ಅಂದರೆ ಈಗ ನೀವು ಆಗಲೇ ಹೇಳ್ದಂಗೆ ನೀವು ಸಾಫ್ಟ್ವೇರ್ ಫೀಲ್ಡಲ್ಲಿ ಇರೋವಂಥವ್ರು. ಸೊ ಇದೆಲ್ಲ ಆಗೋಕ್ಕೂ ಮುಂಚೆ ನಿಮಗೆ ಹೇಗೆ ಪ್ರೇರಣೆ ಇದನ್ನು ಮಾಡಬೇಕು? ಈಗ ನೀವು ಮಾಡೋ ಅವಶ್ಯಕತೆ ಇಲ್ಲ, ಮಾಡ್ದೇನೂ ಇರ್ಬೋದು, ಆದರೂ ಕೂಡ ಇಷ್ಟೆಲ್ಲ ಮಾಡಿದ್ದೀರಾ, ಹೇಗೆ, ಯಾವ ಥರ, ಯಾವ ರೀತಿ ಅನ್ನಿಸ್ತು ನಿಮಗೆ ಇದು ಮಾಡೋಕ್ಕೆ?
ಒಂದು ಒಂದು ನಾನು ಅದು ಗೊತ್ತಿಲ್ಲ, ಸ್ವಾತಂತ್ರ್ಯ ಹೋರಾಟಗಾರರ ಮಗ ನಾನು, ಸ ಎಮ್ ಡಿ ಶಾಮರಾವ್ ಅಂತೇಳಿ.
ಹಾಂ ಸರ್. ಹಾಂ ಸರ್.
ಅವರು ಇಲ್ಲಿ ಶಿವಮೊಗ್ಗಕ್ಕೆ ಹಿಂದಿನ ಫ್ರೀಯಾಗಿ ಹೇಳ್ಕೊಟ್ಟಿದ್ದು ಆನರರಿಯಾಗಿ.
ಹಾಂ ಸರ್.
ಅಂದರೆ ಹಿಂದಿ ರಾಷ್ಟ್ರ ಭಾಷೆ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು ಗಾಂಧಿ ಎಲ್ಲರಿಗೂ. ಮೋಸ್ಟ್ಲಿ ಅದು ಒನ್ ಆಫ್ the ಪ್ರೇರಣೆ. ಇನ್ನೊಂದು, ನಾನು ಸಣ್ಣ ಹುಡುಗರಿದ್ದಾಗ ಎಷ್ಟೆಷ್ಟೋ ದೊಡ್ಡ ಪರಿಸರಾಸಕ್ತರೆಲ್ಲ ಬಂದು ನಮ್ಮನ್ನು ಜಾಥಾಕ್ಕೆಲ್ಲ ಕರ್ಕೊಂಡೋಗಿರೋಂಥ ಒಂದು ವಿಚಾರಗಳು. ಆಮೇಲೆ ಇನ್ನೊಂದು ಪ್ರೇರಣೆ ಈ ಶಿವಮೊಗ್ಗದಲ್ಲೇ ಇದ್ದಾರೆ ಈಗ ಈಶ್ವರವನ ಮಾಡಿರೋಂಥ ನವೇಶಿ ನಾಗೇಶ್ ಇರ್ಬೋದು, ಆರ್ ವಿ ವನ ಮಾಡಿರೋಂಥವ್ರು ಇರ್ಬೋದು. ಓಕೆ, ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ ಗೋವಾದಲ್ಲಿ ಗಾಂಧಿ ಫೌಂಡೇಶನಿಗೆ ಹೋದಾಗ ಅಲ್ಲೊಬ್ಬರು ಅರವಿಲ್ಲೋ ಮಾಡಿರೋಂಥ ಪಾಂಡಿಚೇರಿಯಲ್ಲಿ ಒಬ್ಬ ವ್ಯಕ್ತಿ ಎಂಟುನೂರು ಎಕರೆ ಒಂದು ಫಾರೆಸ್ಟ್ ಮಾಡಿದ್ರು. ಅವರು ನಾನು ಎಲ್ಲಿಂದ ಬಂದಿದ್ದು ಅಂತ ಕೇಳಿದಾಗ ಶಿವಮೊಗ್ಗದಿಂದ ಅಂತ ಹೇಳಿದೆ. ಅವಾಗ ನಾನು ಶಿವಮೊಗ್ಗಕ್ಕೆ ಬಂದಿದ್ದೀನಿ, ನಿಮ್ಮ ಗಾಂಧಿ ಪಾರ್ಕೆಲ್ಲ ನೋಡಿದ್ದೀನಿ, ಸೊ ನೀವಲ್ಲಿ ಯಾಕೆ ಬರೀ ಫಾರಿನ್ ಸ್ಪೀಸೀಸೇ ತುಂಬಿದೆ, ಯಾಕೆ ಇದು ನಮ್ಮ ನೇಟಿವ್ ಸ್ಪೀಸೀಸ್ ಯಾಕೆ ಹಾಕಬಾರ್ದು, ಹಾಗೆಲ್ಲ ಒಂದಿಷ್ಟು ಹೇಳಿದ್ರು.
ಓಹೋ. ನೇಟಿವ್
ಅವ ಅದೆಲ್ಲ ಒಂಥರ ಪ್ರೇರಣೆ.
ಹ್ಞೂ
ಅದೆಲ್ಲ ಪ್ರೇರಣೆ ಏನೋ ಒಂದು ಮನಸ್ಸಲ್ಲಿತ್ತು. ನಾನು ಸುಮ್ಮನೆ ಅಲ್ಲಿ ಇಲ್ಲಿ ಏನೋ ಗಿಡ ನೆಡಲಿಕ್ಕೆ, ಮರ ನೆಡಲಿಕ್ಕೆ ಅಂತ ಹೋ ಹೋಗೋ ಒಂದು ಇದರಲ್ಲಿತ್ತು. ಬಟ್ ಇದೊಂದು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಜನರೇ ಪಾರ್ಟಿಸಿಪೇಷನ್ ಮಾಡಿ ಅಂತ ಹೇಳಿದಾಗ ಒಂದು ಅವಕಾಶ ಸಿಕ್ತಿಲ್ಲಿ. ಮತ್ತು ನಂದು ನೋಡಿ, ಸಾಫ್ಟ್ವೇರ್ ಒಂದು ಒಂದು ನಮ್ಮದು ಒಂದೊಂದು ಥರ ಟೈಮಿಂಗ್ ಇರುತ್ತೆ. ಕೆಲವು ಟೈಮ್ ನಾನು ಒಂದು ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆದಾಗ ಈವ್ನಿಂಗ್ ಶಿಫ್ಟ್ ಇತ್ತು.
ಹಾಂ ಸರ್.
ಅವಾಗ ನನಗೆ ಇಡೀ ಮಧ್ಯಾಹ್ನ, ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಟೈಮ್ ಸಿಗ್ತಿತ್ತು.
ಹ್ಞೂ
ಸೊ ಇದೆ ಈ ಥರ ಹಿಂಗೆ ಅಡ್ವಾಂಟೇಜ್ ನಮ್ಮದು. ಒಂದು ಕಂಪ್ನಿಗಳಲ್ಲಿ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಿರುತ್ತೆ.
ಹಾಂ
ಬಟ್ ನಾನು ಅಂದ್ಕೊಂಡಿರೋದು ಇಂಡಿವಿಜುವಲ್ ಆಗಿ ಇಂಡಿವಿಜುವಲ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತೇಳಿ ಪ್ರತಿ ವ್ಯಕ್ತಿಗೂ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹಾಂ ಸರ್.
ಹಾಗಾಗಿ ಬಂದೆ ಇಲ್ಲಿ.